ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ನಾಗ ಏನೈತಿ ಏನಿಲ್ಲ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ ಹೊರಗಡೆ ಅಂದ್ರೆ ಸಿಕ್ಕಾಪಟ್ಟಿ ಬಿಸಿಲು ಕೂಡ ಐತಿ ನೋಡ್ರಿ. ಇಲ್ಲಿ ಬಿಸಿಲು ನಿಮ್ಗೆ ಕಾಣ್ತೈತಿ ನೋಡ್ರಿ. ಇಲ್ಲಿ ಬಿಸಿಲು ಸಿಕ್ಕಾಪಟ್ಟಿ ಬಿಸಿಲು ಐತಿ. ಆ ಕಡೆ ಅಂತಲ್ಲೇ ಎಮ್ಮೆ ಅದಾವ, ಮೇವು ಹಾಕಿ ಮೇಲಾಕತ್ತಾವ ನೋಡ್ರಿ. ಇಲ್ಲಿ ಒಳಗಡೆ ಬರ್ರಿ ಹೋಗೋಣ, ಎಲ್ಲರೂ ಏನು ಮಾಡಾಕತ್ತಾರ ನೋಡೋಣ ಬರ್ರಿ. ಇಲ್ಲಿ ಏನೈತಿ ನೋಡ್ರಿ, ಇಲ್ಲಿ ಸುನೀತಾ ಅದ ನೋಡ್ರಿ. ಸುನೀತಾ ಮತ್ತು ನಮ್ಮ ಹುಡುಗರು ಏನದಾವ ಎಲ್ಲರೂ ಮೊಬೈಲ್ ನೋಡಾಕತ್ತಾರ, ಮೊಬೈಲ್ನಾಗ ರೀಲ್ಸ್ ನೋಡಾಕತ್ತಾರ ನೋಡ್ರಿ. ಅಗದಿ ಆಳವಾಗಿ ಡೀಪಾಗಿ ಕೂತಾರ ಮೊಬೈಲ್ನಾಗ ಅದಾರ. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂದ್ರೆ ರೀ ಅನ್ಬಾಕ್ಸಿಂಗ್ ಐತಿ. ಅದು ಯಾವ್ದು ಆರ್ಡರ್ ಮಾಡಿ ತರಿಸಿದೀವು ಯಾವ್ದಿಲ್ಲ ತಂದ ನೋಡೋಣ್ರಿ, ಅನ್ಬಾಕ್ಸಿಂಗ ಮಾಡೋಣ್ರಿ. ನೋಡಿ ನಮ್ಮ ಅಮ್ಮ ಏನೈತಿ ಕತ್ರಿ ತೊಗೊಂಬಂದಾಳ ಅದು ಬಾಕ್ಸನ್ನ ಹೊಡಿಲಾಕ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಇಲ್ಲೈತಿ ನೋಡ್ರಿ ಆರ್ಡರ್ ಮಾಡಿ ತರಿಸಿರ್ತಕ್ಕಂಥದ್ದು. ಇದು ಯಾವ್ದು ತಂದ ಓಪನ್ ಮಾಡಿ ನೋಡೋಣ್ರಿ. ಓಪನ್ ಮಾಡಿ ನೋಡಿದ ಮೇಲೆ ಗೊತ್ತಾಕೈತಿ. ಓಪನ್ ಮಾಡೋಣ. ನಮ್ಮ ಸುನಿತಾ ಐತಿ ಓಪನ್ ಮಾಡ್ತಾಳೆ ನೋಡ್ರಿ.
ಇಲ್ಲಿ ಮಾರಿ ಮುಂದೆ ತಗೋರಿ.
ಟಕ್ ಟಕ್ ನೋಡ, ಅದು ಬರಲ್ಲ ನಾವು.
ನೋಡ್ರಿ ಓಪನ್ ಮಾಡುವಾಗ ಏನೈತಿಲ್ಲ ಸುನಿತಾ ನೋಡ್ರಿ ಎಷ್ಟು ಹುಷಾರಾಗಿ ಮಾಡಕತ್ತಾಳು. ಎಲ್ಲರಿ ಕತ್ರಿ ಹತ್ತಿ ಇತ್ತು ಅಂತಂದ ಕಟ್ ಮಾಡಕತ್ತಾಳ ನೋಡ್ರಿ. ನಮ್ಮ ಅಮೃತ ಏನೈತಿ ಅಗದಿ ಗಾಬರಿಯಾಗಿ ನೋಡಕತ್ತಾಳ ನೋಡ್ರಿ. ಅದ್ರಾಗ ಏನೈತಿ ಅಂತಂದ.
ಇವತ್ತು
ಯಾವ್ದು ಬಾಟ್ಲಿ ಐತಿ ನೋಡ್ರಿ, ಅದ್ರಾಗ ಬಾಟ್ಲಿ ಐತಿ ನೋಡ್ರಿ. ಬಾಟ್ಲಿ ನೋಡಿದ ಕೂಡಲೇ ಏನು ಅನಿಸ್ತೈತಿ ಈ ಸುನಿತಾ.
ಇಲ್ರಿ ಅದ್ರಿ.
ನೋಡ್ರಿ ಇಲ್ಲಿ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಹಾಕಿ ನೋಡ್ರಿ. ಆರ್ಡ್ರದಾಗ ಬಂದಿತ್ತು, ಆರ್ಡ್ರ್ ಹಾಕಿವ್ರಿ. ನೇರವಾಗಿ ಏನೈತಿಲ್ಲ ನಾವು ಮೈಸೂರದಿಂದ ತರಿಸಿದ್ವಿ ಇದನ್ನು. ಅವ್ರ ನಂಬರ್ ಇದ್ದು ಆ ನಂಬರ್ಲೇನ ಕಾಂಟ್ಯಾಕ್ಟ್ ಮಾಡಿ ನಾವು ವಾಟ್ಸಾಪ್ನಾಗ ಕಾಂಟ್ಯಾಕ್ಟ್ ಮಾಡಿ ಈ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ತರಿಸೀವಿ ನೋಡ್ರಿ. ಒರಿಜಿನಲ್ ಇದನ್ನ ರೀ ಹರ್ಬಲ್ ಹೇರ್ ಆಯಿಲ್ ಇದು. ಮತ್ತು ಈಗ ಆನ್ಲೈನ್ದಾಗ ತರಿಸ್ತಾರಲ್ರಿ, ಈಗ ಅದ್ರಾಗ ತರ್ಸಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಅದ್ರೊಳಗೆ ಡೂಪ್ಲಿಕೇಟ್ ಬರ್ತಿರ್ತಾವ. ಮತ್ತು ಅದು ರೇಟು ಕಡಿಮೆ ಇರ್ತೈತ್ರಿ ಅಲ್ಲಿ. ಯಾಕಂದ್ರೆ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಹೇಳ್ತಾರೆ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತೂ ಕೊಡಂಗೇ ಇಲ್ರಿ ಅವರು. ಇದು ಚಲೋ ಐತಿ. 108 ಗಿಡಮೂಲಿಕೆಗಳನ್ನ ತಯಾರು ಮಾಡಿರ್ತಕ್ಕಂಥ ಹರ್ಬಲ್ ಹೇರ್ ಆಯಿಲ್ ನೋಡ್ರಿ ಅದು. ಇದ್ರ ರಿಸಲ್ಟ್ ಏನೈತಿಲ್ಲ, ಡ್ಯಾಂಡ್ರಫ್ ಆಗಲ್ಲ ಮತ್ತು ಕೂದಲು ಉದುರಂಗಿಲ್ಲ ರೀ.
ಹೌದು.
ಹೊಳ್ಳಿ ರಿಟರ್ನ್ ಕೂದಲು ಬರ್ತಾವ ಅಲ್ಲ, ಹೊಳ್ಳಿ ಬರೋದೇನು ಗ್ಯಾರಂಟಿ ಇಲ್ಲ ರೀ. ಮತ್ತು ಡ್ಯಾಂಡ್ರಫ್ ಆಗಂಗಿಲ್ಲ ರೀ, ತಲೆಯಾಗ ಏನಿರಲ್ಲ ಹೊಟ್ಟು ಆಗಂಗಿಲ್ಲ. ಮತ್ತು ಕೂದಲ ಶೈನಿಂಗ ಮತ್ತು ಕೂದಲು ಉದ್ದು ಬರ್ತಾವೆ ರೀ. ಇದ್ದ ಕೂದಲನೇ ಇರುತ್ತೆ ಉದ್ದು ಬರ್ತಾವು. ಇಷ್ಟು ಗ್ಯಾರಂಟಿ ಐತ್ರಿ ಅದು. 108 ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಆಯಿಲ್ ರೀ ಅದು.
ಎಷ್ಟು ಭಾರಿ ಐತ್ರಿ, ಚಲೋ ಐತಿ, ಮಸ್ತ್ ಐತ್ರಿ. ಇದು ಕೂಡ ಮಸ್ತ್ ಐತಿ. ನಾವಂತೂ ಯೂಸ್ ಮಾಡಾಕ ತರ್ಸೀವ್ರಿ ಇದನ್ನು. ರಿಸಲ್ಟ್ ಚಲೋ ಐತಿ. ನಾವು ಒಂದು ನಾಲ್ಕೈದು ಜನಕ್ಕೆ ಕೇಳಿವ್ರಿ ಇದನ್ನು ಯೂಸ್ ಮಾಡಿದವ್ರಿಗೆ, ಅವರು ಹೇಳ್ಯಾರ ರಿಸಲ್ಟ್ ಚಲೋ ಐತೆ ಅಂತ. ಅದಕ್ಕೆ ನಾವು ಕೂಡ ತರ್ಸೀವಿ ನೋಡ್ರಿ, ಮಸ್ತ್ ಐತಿ. ನಿಮಗೆ ಇಷ್ಟ ಆಗಿದ್ರೆ ನೀವು ತರ್ಸ್ರಿ, ಸಿಗ್ತೈತಿ, ತರ್ಸ್ರಿ. ಇಲ್ಲಾಂದ್ರೆ ಬ್ಯಾಡಾದ್ರೆ ಬಿಡ್ರಿ, ಯಾಕಂದ್ರೆ ನಿಮಗೆ ಫೋರ್ಸ್ ಮಾಡಂಗಿಲ್ಲ. ನಮಗೆ ಇಷ್ಟ ಆಯಿತು ತರ್ಸೀವು ಯೂಸ್ ಮಾಡಾಕ. ಯಾಕಂದ್ರೆ ನಮ್ಮ ಸುಂತಾಗ ಬೇಕಾಗಿತ್ತು ರೀ ಆಕಿಗೆ, ಡ್ಯಾಂಡ್ರಫ್ಗೆ ಆಗಲದಿ ಕೂದಲು ಉದ್ದು ಬರ್ತಾವ ತಂದ ತರ್ಸ್ರಿ ತರ್ಸ್ರಿ ಎಲ್ಲಾಕತ್ತಳು. ಆಕಿಗೋಸ್ಕರ ತರ್ಸೀವ್ರಿ, ಆಕಿಗೆ ಬೇಕಾಗಿತ್ತು ತರ್ಸೀವಿ ನೋಡ್ರಿ. ಇದಾಗಂಟ್ಲೆ ಮತ್ತೊಂದ್ರಿ, ಯಾಕಂದ್ರೆ ಹೆಣ್ಮಕ್ಳಿಗೆ ಏನಂತಲ್ಲೇ 2 ಬಾಟ್ಲಿ ಆಗಿ ಮಾಡ್ಬೇಕತ್ರಿ ಇದನ್ನ. ಅದಕ್ಕಾಗಿ ಫಸ್ಟಿಗೆ ಅಂತಲೇ ಇದು ಒಂದು ಬಾಟ್ಲಿ ತರ್ಸೀವಿ. ಒಂದು ಬಾಟ್ಲಿ ರೇಟ್ ಏನಂತಾರೆ 1500 ರೂಪಾಯಿ ಐತ್ರಿ ಅದು. ಏನಂತಾರಲ್ಲ 500 ರೂಪಾಯಿದಾಗ ಸಿಗ್ತಾವು, ಅವಂತೂ ಅಲ್ವೇ ಅಲ್ಲ, ಅದು ಡೂಪ್ಲಿಕೇಟ್ ಅದು. ಅದಕ್ಕಾಗಿ ಇದು ಒರಿಜಿನಲ್ ನೋಡ್ರಿ, 1500 ರೂಪಾಯಿ ರೇಟ್ ಐತ್ರಿ ಇದು. ಅರ್ಧ ಲೀಟ್ರ್ ಬರುತ್ತೆ ಇದು, ಅರ್ಧ ಲೀಟ್ರ್ ಬರುತ್ತೆ. ಇದಕ್ಕೆ 1500 ರೂಪಾಯಿ. ಇದೊಂದು ಬಾಟ್ಲಿ ಆಗಿ ಮಾಡಬೇಕು, ಇನ್ನೊಂದು ಇದಾದ ನಂತರ ಇನ್ನೊಂದು ಬಾಟ್ಲಿ ಆಗಿ ಮಾಡ್ಬೇಕು ರೀ. ಎರಡು ಬಾಟ್ಲಿ ಆಗಿ ಮಾಡಿದ್ವಿ ಅಂದ್ರೆ ಏನಂತಾರಲ್ಲ ಡ್ಯಾಂಡ್ರಫ್ ಆಗಂಗಿಲ್ಲ, ಮತ್ತು ಕೂದಲು ಕೂಡ ಉದುರಂಗಿಲ್ಲ ರೀ. ಇಷ್ಟಂತೂ ಗ್ಯಾರಂಟಿ ಐತಿ ನೋಡ್ರಿ. ನಮ್ಮ ಪೃಥ್ವಿರಾಜಿಗೆ ಹಚ್ಬೇಕಾಗೈತ್ರಿ ಈಗ ಫಸ್ಟಿಗೆ, ಯಾಕಂದ್ರೆ ನನಗೆ ಹಚ್ಚಿರಲಾಕತ್ತಾನ, ಅವಂಗೆ ಹಚ್ಬೇಕಾಗೈತಿ ನೋಡ್ರಿ.
ನೀವು ಹಚ್ಕೊಂಡ ನೋಡ್ರಿ. ಇಲ್ಲ.
ಅಲ್ಲಿ ಒಳಗಡೆ ಏನೈತಿ ನಮ್ಮ ಅಮೃತ ಕೂತಾಳ, ಆಕಿಗೂ ಕೂಡ ಬೇಕತ್ ನೋಡ್ರಿ. ಅಲ್ಲಿ ಕೂತಾಳ ನೋಡ್ರಿ, ಆಕಿಗೂ ಹಚ್ಬೇಕತ್ತ. ಮಸ್ತ್ ಐತ್ರಿ ರಿಸಲ್ಟ. ನಾವು ಕೂಡ ಯೂಸ್ ಮಾಡಾಕತ್ತೀವಿ. ನಿಮಗೆ ಇಷ್ಟ ಆದ್ರೆ ನೀವು ಕೂಡ ಯೂಸ್ ಮಾಡಿರಿ. ಇದನ್ನ ಹಚ್ಚೋದು ಹೆಂಗತ್ತಂದ ನೋಡೋಣ್ರಿ, ಹಚ್ಚಿ ತೋರಿಸ್ತೀವಿ ನಿಮಗೂ ಕೂಡ. ನೋಡ್ರಿ ಅಲ್ಲಿ ಸುನಿತಾ ಏನೈತಿರ್ಲಿ ಓಪನ್ ಮಾಡತ್ತಾಳ ನೋಡ್ರಿ ಬಾಟ್ಲಿ. ನೋಡಿ ಇಲ್ಲಿ ಓಪನ್ ಆಗೈತಿ ನೋಡ್ರಿ. ಇಲ್ಲಿ ಬಟ್ಲೊಳಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಏನೈತಿರ್ಲ ನಮ್ಮ ಪೃಥ್ವಿರಾಜಿಗೆ ಹಚ್ಚಬೇಕಾಗೈತ್ರಿ. ಇದೇನೈತಿ ಮ್ಯಾಲ ಬೂಚಾಕ್ ನಮ್ಮ ಪೃಥ್ವಿರಾಜಿಗೆ ನೋಡ್ರಿ. ಹಚ್ಚುವಾಗ ಏನೈತಿರ್ಲ ರೀ, ಕೂದಲಕ್ಕೆ ಹಚ್ಚೋದಕ್ಕಿಂತ ಕೂದಲಕ್ಕೆ ಏನು ಹಚ್ಚಂಗಿಲ್ಲ ರೀ, ಕೂದಲು ಬುಡಕ್ಕೆ ಹಚ್ಬೇಕು ನೋಡ್ರಿ. ಅದನ್ನ ಎಣ್ಣೆ ಏನೈತಿರ್ಲ ರೀ, ಆಯಿಲ ಕೂದಲು ಬುಡಕ್ಕೆ ಹಚ್ಬೇಕು ರೀ. ಕೂದಲು ಬುಡಕ್ಕೆ ಹಚ್ಚಿದ್ರೆ ಏನೈತಿರ್ಲ ರಿಸಲ್ಟ್ ಚಲೋ ಐತಿ. ಇಲ್ಲಿ ಕೂದಲು ಏನಂತಾರಲ್ಲ, ಕೂದಲ ಸರಿಸಿ ಏನಂತಾರಲ್ಲ ಚರ್ಮಕ್ಕನ ಹಚ್ಕೋಬೇಕಾಕೈತಿ. ಚಲೋ ತಂಗಿ ಹಚ್ಕೋಬೇಕು ನೋಡ್ರಿ ಎಲ್ಲ ಕಡೆ. ಎಲ್ಲ ಕಡೆ ಹಚ್ಕೊಂಡು ಏನೈತಿಲ್ಲ ಒಂದು 3-4 ತಾಸು ರೀ, 3-4 ತಾಸು. ಇಲ್ಲಿಕಂದ್ರೆ ಸಾಯಂಕಾಲ ರಾತ್ರಿ ಏನಂತಾರಲ್ಲ ರಾತ್ರಿ ಹಚ್ಕೊಂಡು ಏನಂತಾರಲ್ಲ ಮುಂಜಾನೆ ಎದ್ದ ಕೂಡಲೇ ಯಾವುದೋ ಬೇಕಾದ ಶಾಂಪು ಏನಂತಾರೆ ತೊಗೊಂಡ ನಾವು ತಲೆನ ತೊಳ್ಕೊಬೋದು. ನಾವು ಇದ ನೋಡ್ರಿ, ಇದು ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ನಿಮಗೆ ಬೇಕಾಗಿದ್ರೆ ಏನಂತಾರಲ್ಲ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ ಇವ್ರದ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ, ವಾಟ್ಸಪ್ ಕೂಡ ಮಾಡಿರಿ. ವಾಟ್ಸಪ್ನಾಗ ಅವ್ರ ಜೊತೆ ಮಾತಾಡ್ರಿ. ಮಾತಾಡಿದ ಮೇಲೆ ನಿಮಗೆ ಖಚಿತಪಡಿಸ್ಕೊಂಡ ಅವ್ರ ಜೊತೆ ಮಾತಾಡಿದ ಮೇಲೆ ಅವರು ವಿಡಿಯೋ ಕಾಲ್ ಮಾಡಿರಿ. ವಿಡಿಯೋ ಕಾಲ್ದಾಗ ಅವ್ರ ಮುಖ ಪಕ್ಕ ಮುಖದ ಏನಂತಾರಲ್ಲ ಕ್ಲಿಯರಾಗಿ ನೋಡಿರಿ. ನೋಡಿದ ಮೇಲೆ ಆರ್ಡ್ರ್ ಮಾಡಿ ತರಿಸ್ಕೋರಿ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. Thank you.